Hello, good morning, Preevi Vlogs ಗೆ ಸ್ವಾಗತ. ಸೊ ಇತ್ತೆ ಕಾಂಡೆ ಗಂಟೆ ಪತ್ತರ ತಿಂಡೇರೆ ತಿನ್ನೊಂದುಲ್ಲೆ ಪತ್ತರ ಗಂಟೆಗೆ. ಲಕ್ಕಿನೆಲ್ಲ ಲೇಟ್ ಆಂಡ್. ಬೊಕ್ಕ ಒಂಚೂರು ಅಂಚೆ ಇಂಚಿ ಮತ್ತು ವಾಕ್ ಮಾತ ಪೋದು ಅಂಚೆ ಇಂಚಿ ಸೆಟ್ ಆನಗ ಲೇಟ್ ಆಂಡ್. ಬೊಕ್ಕ ನಮ್ಮ ದಸರಾಡ್ ವೆಜ್ ಜಾಸ್ತಿ ತಿನ್ಪುನಿ, ವೆಜ್ ಉಪ್ಪುವ ನೈನ್ ಡೇಸ್. ಅಂಚಾದ್ ನಮ್ಮ ಇಲ್ಲಡ್ ವೆಜ್ ಪಲಾವ್ ಮಲ್ದೆರ್, ಪಲಾವ್. ನಮ್ಮ ಏರಿಯಾ ತೂಲೆ ಏತ್ ಸೈಲೆಂಟ್ ಆದುಂಡು, ಖುಷಿ ಆಪುಂಡು ಕುಲೊಂದು ತಿಂಡ್ರೆ. ಸೊ ಎದುರುಡು ಮಾತ ಚೂರು ದೈ ಮಾತ ನಡ್ತ, ನೇತ ಕಂಗುದ ಮರ ಮಾತ ಉಂಡು, ಬೊಕ್ಕ ತಾರೆದ ಮರ, ಬೊಕ್ಕ ಗ್ರೀನರಿ ಫುಲ್ ನಮ್ಮ ಇಲ್ಲ ಸುತ್ತ. ಖುಷಿ ಆಪುಂಡು. ಎಂಕಲ್ನ ನಾಯಿ ತೂಲೆ ಪಡಿಟ್ ಜೈದ್ ಇಂಚ ಪೊಕ್ಕುಲು ತಿನ್ಪುನಿ. ಯಾನ್ ಬತ್ತನ ಇಡೆಗ್ ಎಡ್ಡೆ ಆಪುಂಡು, ಖುಷಿ ಆಪುಂಡು. ಮೂಲು ಯಾನೊಂಜಿ ಹೆಲ್ದಿ ಡ್ರಿಂಕ್ಸ್ ಮಂತೊಂದುಲ್ಲೆ. ಬೆಟ್ಟದ ನೆಲ್ಲಿಕಾಯಿ, ಆ್ಯಪಲ್ ಬೊಕ್ಕ ಪೊಮೊಗ್ರೆನೇಟ್. ಕಾಂಡೆದ ಹೆಲ್ದಿ ಡ್ರಿಂಕ್ಸ್ ಪರ್ಕ ಪಂದ್ ಕೋಡೆ ಎಂಕುಲು ಆರಿಕೋಡಿ ಪೋದಿತ್ತತೆ. ಅಂಚ ಅಲ್ಪ ಪೋನಗ ನಮಕ್ ಬೆಟ್ಟದ ನೆಲ್ಲಿಕಾಯಿ ತಿಕ್ಕಡ್. ಸೊ ಅಂಚದ ತೂಲೆ ತುಲೆ ಉಂಡು ಬೆಟ್ಟದ ನೆಲ್ಲಿಕಾಯಿ, ಎಲ್ಲೆಲ್ಯ ನೆಲ್ಲಿಕಾಯಿ. ಉಂದು ತಿಕ್ಕುನಿ ಬಾರಿ ಕಮ್ಮಿ, ಎಲ್ಲೆಲ್ಯ ನೆಲ್ಲಿಕಾಯಿ. ಸೊ ತಿಕ್ಕಂಡ ಅಂಚಾದ ಅವೆನ್ ಕಂತೆ. ಸೊ ಅಂಚನೆ ಇತ್ತೆ ಆ್ಯಪಲ್ ಬೊಕ್ಕ ದಾಳಿಂಬೆ ಬೊಕ್ಕ ಬೆಟ್ಟದ ನೆಲ್ಲಿಕಾಯಿ ಪರ್ಪುನಿ ಜ್ಯೂಸ್ ಮಲ್ಪುಗ. ಅವು ಪಂಡ ಸ್ಕಿನ್ಗೆ ಹೇರ್ಗ್ ಮಾತೆಕ್ಲ ಎಡ್ಡೆ ಅಂಚಾದ್. ಸೊ ಇತ್ತೆ ಮಲ್ಪುಗ. ಎನ್ನ ಹೆಲ್ದಿ ಡ್ರಿಂಕ್ಸ್ ರೆಡಿ ಆಂಡ್. ಯಾನ್ ನಿಂತ ಗ್ಲಾಸ್ ಪಾಡೊಂದುಲ್ಲೆ. ಎನ್ನ ಪ್ಲೇಸ್ ದಾದ ತಿನ್ಪುನ ಅಳ್ಳ ಅಳ್ಳ ಮೂಲೆ ಆರಾಮ ಆಪುಂಡು ಕುಲೊಂದು. ಅನೇಕ ಯಾನ್ ಪೇರು, ಉಪ್ಪು, ಸಕ್ಕರೆ ಮತ್ತು ದಾಲ ಪಾಡ್ದಿಜಿ. ಒಂಚೂರು ಜಾಸ್ತಿ ನೇಟ್ ನೆಲ್ಲಿಕಾಯ್ದ ಫ್ಲೇವರ್ ತಿಕ್ಕೊಂದುಂಡು. ಎಡ್ಡೆ ಆಪುಂಡು ಪರ್ರೆದಲ ಅಂಚ ಮಸ್ತ್ ಅಂಚ ಆಪುಜಿ, ಎಡ್ಡೆ ಉಂಡು, ಎಡ್ಡೆ ಆಪುಂಡು. ಈ ಪ್ಲೇಸಿಗೆ ಉಂದು ಫುಲ್ ಬೊಕ್ಕ
ಐದು ಇಂಚು.
ಹಾಂ, ನಾನು ಐದು ಇಂಚ್ ತಿರ್ತು ಬತ್ಲೆ ಪಾಪ. ಕರೆಕ್ಟಾ ನೇ ತಂದು ಅತೆ ಚೂರು ಗ್ಯಾಪ್ ಉಂಡು ನಾನು ಅತೆ. ಹಾಂ, ಚೂರು ಆಪುನತೆ.
ಐದು ಫೀಟ್ ಬರ್ತಿ.
ಆರು. Hello, good morning. ಗಂಟೆ ಪದ್ರಾಡ್ ಆತುಂಡು. ಎಂಕುಲಿತ್ತೆ ಕುಡ್ಲಗ್ ಪಿದಡೊಂದುಲ್ಲ. ಕುಡ್ಲಡ್ ಒಂಚೂರು ಬೇಲೆ ಉಂಡು. ಅಂಚೆನೆ ದೇವಸ್ಥಾನಗ್ಲ ಪೋಕ ಪಂದ್ ಮಂಗಳದೇವಿ. ಅಂಚ ರೆಡಿ ಆತ ಮಾತ.
ಇತ್ತೆ ಪಿದಾಡ್ನಿ. ಟಿಂಗ್ ಟಿಂಗ್ ಟಿಂಗ್. ಹ್ಮ್ ಇತ್ತೆ ಎಂಕುಲು ವೀಕೆ ಪೋಂದುಲ್ಲ, ತೊಕೊಟ್ ರೀಚ್ ಆಯ. ವೀಕೆಡ್ ಒಂಜಿ ಇಲ್ಲ ಫರ್ನಿಚರ್ ತೂಕ ಪಂದ್.
ಅಕಲ್ನ ಸ್ಕೀಮ್ ಇತ್ತಂಡೆ ದಾದನ.
ಅಂಚ ಸ್ಕೀಮ್ ಒಂಜಿ ಇತ್ತು ಮುಗಿಯೊಂದು ಬತ್ತನ. ಅಂಚ ಇಲ್ಲ ಫರ್ನಿಚರ್ ತೂಕ ಪಂದ್ ಪೋನುಲ್ಲ. ಬೊಕ ಅಲ್ಪ ಇರ್ದ್ ಮಂಗಲದೇವಿ ಪೋದು ಬೊಕ ಒಂಚೂರು ಪರ್ಚೇಸ್ ಮಾತ ಉಂಟು. ಅಂಚ ಪೋಕ ಪಂದ್ ಅಂಚ ರೀಚ್ ಆವೊಂದು ಬತ್ತ ನಮ್ಮ.
ವಿಕೆ ವಿಕೆಗ್ ಬೈದೈತೆ ನಮ್ಮ. ಇತ್ತದ್ದು ಪೋನುಲ್ಲ ತೂಕ ಐತೆ ಎಂಚಿನ ತಿಕ್ಕೊಂಡು ಬಂದು.
ಅವ್ಲೆರೆಗ್ ಟೂ ಸೀಟರ್ ಏತ್ ಪೀಸ್ ಪನ್ಪುನೆ ಐತ ಮನ್ಪುನೆ.
ಎಂಕುಲಿತ್ತೆ ವಿ ಕೆ ಫರ್ನಿಚರ್ಗ್ ಬೈದ ತೊಕೊಟುಡು ಪುನಃ ಒಂಜಿ ಸ್ಕೀಮ್ ಇತ್ತು, ನಾವು ಮುಗಿಯೊಂದು ಬೈದುಂಡು. ಅಂಚಾದ್ ಎನ್ನ ಇಲ್ಲಗ್ ದಾದಾಂಡಲ ದೆತೊನ್ಗ ಪಂದ್ ಅಂಚಾದ್ ವಿ ಕೆಗ್ ಬೈದ. ನಮ್ಮ ಸೋಫಾ ಸೆಟ್ ಮಾತ ತೂಯ ಮಾಡಿಫೈ ಮನ್ಪೆರೆ. ಅಂಚ ಮುಲ್ಪ ಒಂಚೂರು ವೀಡಿಯೋ ಮಂತೊಂದುಲ್ಲೆ. ಏತ್ ಶೋಕುಂಡತೆ, ನಿಕ್ಲೆಗ್ಲ ಬರೊಲಿ ಮುಲ್ಪ ದೆತೊನರೆ. ನಿಕುಲು ಆಲ್ಮೋಸ್ಟ್ ಓಂಡ ಫರ್ನಿಚರ್ ದೆಪ್ಪುನ ಪ್ಲಾನ್ ಇತ್ತುಂಡ ಇಡೆ ಬತ್ತ್ ತೂಂಡ ನಿಕ್ಲೆಗ್ ಚೂರು ಐಡಿಯಾ ತಿಕ್ಕುಂಡು. ಎಡ್ಡೆ ಉಂಡು, ಶೋಕ್ ಶೋಕ್ ಉಂಡು ಪೊಸತ್ ಇಲ್ಲ್ ಕಟ್ಟುನಕ್ಲೆ ಮಾತ. ತೂಲೆ, ಮಸ್ತ್ ಬ್ಯೂಟಿಫುಲ್ ಉಂಟು. ಫುಲ್ ಇಲ್ಲಗ್ ದಾದ ಬೋಡು ಸೆಟ್ ಒಂಜಿ ರೂಮ್ ದಲಕ ಸೆಟ್ ಮಲ್ದೆರ್. ಸೊ ಅಪಗ ನಮಕ್ ಸೆಲೆಕ್ಟ್ ಮನ್ಪೆರ್ಲ ಮಸ್ತ್ ಈಸಿ ಆಪುಂಡು. ಅಂಚ ಮುಲ್ಪ ಒಂಜಿ ಮಿರರ್ ತೂಲೆ, ಮಸ್ತ್ ಬ್ಯೂಟಿಫುಲ್ ಉಂಡತೆ. ಏನಾರು ತೂಲೆ ನಲ್ತೊಂದುಲ್ಲ ಡಾನ್ಸ್. ಸೊ ನಮ್ಮ ಸೆಲೆಕ್ಷನ್ ಆಂಡ್. ನಾನು ಇತ್ತೆ ಮಂಗಳದೇವಿಗೆ ಪೋಡು. ಟೈಮ್ ಆಂಡೆ. ಅಂಚ ಇತ್ತೆ ನನ್ನ ಪೋಪು ನನ ನಮ್ಮ. ಬಾಯ್ ಬಾಯ್. ಮುಟ್ಟುಚ್ ಮುಟ್ಟುಚ್ ಬೈನ. ಮುಲ್ಪ ಡ್ಯಾಮೇಜ್ ಆಂಡ ಬೊಕ ನಮಕ್ಕೆ ಅವು ಉಂದು ಆಪುಂಡು ಎಂದೆ ಮುಲ್ಪ ಬರೆತೆರ್, ಡ್ಯಾಮೇಜ್ ಆದಲ್ಲಿ ಮಾರಾಟವೆಂದು ಪರಿಗಣಿಸಲಾಗುವುದು. ಸೊ ಐನ್ ಇಲ್ಲ ಮುಟ್ಟರೆ ಬಲ್ಲಿ ಯಾರು ಬಾಬಾ. ಡ್ಯಾಮೇಜ್ ಆಂಡ ಬೊಕ ಈರ್ ಇಲ್ಲ ಪತೊಂದು ಪೋಡು. ಅಂಚಾದ್ ಹಿಂಕ್ ಇಲ್ಲಡ್ ದಿಯರೆ ಜಾಗಿ ಜಾತ್ ಮಾತ. ಈ ಡ್ಯಾಮೇಜ್ ಮಂದಿನ ಡ್ಯಾಮೇಜ್ ಮಂದಿನ ಮಾತಲ ಮನ್ಪಲ್ ಡ್ಯಾಮೇಜ್ ಅಂಚ. ಸರಿ, ಓಕೆ, ನಾನು ನಮ್ಮ ಮಂಗಳದೇವಿಗೆ ಪೋಪ. ನಾನು ಅಲ್ಪ ತಿಕ್ವೆ ನಿಕ್ಲೆ. ಬಾಯ್ ಬಾಯ್. ಆರು ತರಕ್ಕೆ ಸುತ್ತಲೇ ಬಾಬಾ. ಐಟು ಲಕ್ಕಿ ಡ್ರಾ ಬತ್ತನ ದಾದ ತಿಕ್ಕೊಂಡು ತೂಲೆ ನಂಬರ್ ಫೈವ್ ಜೀರೋ ಸೆವೆನ್ ಹಾಂ.
ಪಾಡ್, ಲೈಕ್ ಪಾಡ್ಲೆ, ಪಾಡು. ಹಾಂ, ಸರಿ, ಹಾಂ, ಪಾಡ್ಲೆ. ತಿಕ್ಕಡ್ ತಿಕ್ಕಡ್ ಬಂದು ಪಾಡ್ಲೆ. ಸ್ವಾಮಿ ದೇವರೇ, ನಮಕ್ ಗಿಫ್ಟ್ ತಿಕ್ಕಡು. ಹಾಂ, ಏನಂದುಲ್ಲಾರೆ? ಹಾಂ, ಓಕೆ ಓಕೆ. ಹಾಂ, ತರಕ್ ಸುತ್ತಲೆ ಬಾಬಾ. ಹಾಂ, ಪಾಡ್ಲೆ. ಎನ್ಯಾರೆ? ಹಾಂ, ವೆರಿ ಗುಡ್. ಕೈ ಮುಗಿದಾಂಡು. ಮತ್ತೆ ವನಸ್ಗು ಪೋಕಾಂದು ಅನ್ನ ಪ್ರಸಾದ ದೆತೊನರೆ. ರಶ್ ಇಜ್ಜಾತ್. ಕುಡ್ಲದ ವೇಷಲು ಮಾತ ಸಾದಿ ಸಾದಿಡ್ ಪೋಪ, ತೂಯರ್ನೆ ಖುಷಿ ಆಪುಂಡು. ಅಮ್ಮನಕ್ಲೆ ವೇಷ ದಿಕ್ಕಣಲೆ ಅಮ್ಮ ಕಾಸ್ಕೊರು ಒಂದುಲ್ಲೆರ್. ಎನ್ನ ದೊಡ್ಡ ಯಾಪಲ ಪನ್ಪುನಿ, ವರ್ಷಡೊರ ಮಾರ್ನಮಿದ ವೇಷ ಬರ್ಪುಣದ, ಐಕ್ ಒಂಚೂರು ಜಾಸ್ತಿ ಕಾಸು ಕೊರೊಡು. ದಾಯೆ ವರ್ಷಡೊರ ಮಾತ್ರ ಅತೆ ಬರ್ಪುನಿ, ಐಕೋಸ್ಕರ ಐಂಕ ದೊಡ್ಡ ಪಂತಿನ ನೆನಪಾಂಡ್. ಹಲೋ, ಇಂದು ನವರಾತ್ರಿದ ಡೇ ತ್ರೀ. ಪಿರ ಕೋಡೆಂಗುಲ್ ಮಂಗಳದೇವಿ ಬತ್ತಿತ್ತ, ಪಿರ ಇನಿಲ ಬೈದ ಮಂಗಳದೇವಿಗ್. ಪಂಡ ಕುಡ್ಲಡ್ ಒಂಚೂರು ಶಾಪಿಂಗ್ ಇತ್ತಂಡು, ಅಂಚಾದ್ ಅಂಚಾದಿತ್ತೆ ಪೋಂದುಲ್ಲೆ ಟೆಂಪಲ್ಗ್ ಪಾರ್ಕಿಂಗ್ ಮಂತದ. ದೇವಸ್ಥಾನ ಕೈತಲಾಂಡ್. ರಡ್ಡ್ ಜನ ಕುಲೊಂದು ವನಸ್ ಮಂತೊಂದುಲ್ಲೆರ್ ಮಂಗಳದೇವಿಡ್. ಇದು ನಮ್ಮ ಮಂಗಳದೇವಿ ದೇವಸ್ಥಾನ. ಜೊತೆಯಾಗಿ ನಡೆವೆ ನಾ ಮಳೆಯಲು, ಬಿಡದಂತೆ ಹಿಡಿವೆ ಕೈಯನು, ಗೆಳೆಯ ಜೊತೆಗೆ ಹಾರಿ ಬರುವೆ, ಬಾನ ಎಲ್ಲೇ ದಾಟಿ ನಲಿವೆ. ನಗುವ ನಯನ ಮಧುರ ಮೌನ, ಮಿಡಿವ ಹೃದಯ ಇರೆ ಮಾತೇಕೆ, ಹೊಸ ಭಾಷೆಯಿದು ರಸ ಕಾವ್ಯವಿದು, ಇದ ಹಾಡಲು ಕವಿ ಬೇಕೆ. ನಗುವ ನಯನ ಮಧುರ ಮೌನ, ಮಿಡಿವ ಹೃದಯ ಇರೆ ಮಾತೇಕೆ.
ಇಲ್ಲಡ್ ಎಂಕ್ ಫ್ರೀ ಕುಲ್ಲರೆ ಅಂತೂ ಬೋರ್ ಆಪುಂಡು. ಎನ್ನ ವರ್ಕ್ ಆಯಿ ಬೊಕ್ಕ ದಾದಾಂಡ ಫ್ರೀ ಟೈಮ್ ಇತ್ತುಂದಾಂಡ ಯಾನ್ ಎಂಬ್ರಾಯ್ಡರಿ ವರ್ಕ್ ಮನ್ಪುವೆ. ಸೊ ಅಂಚ ಎಂಬ್ರಾಯ್ಡರಿ ವರ್ಕ್ ಮಂತೊಂದುಲ್ಲೆ. ಉಂದು ಎನ್ನನೆ ಬ್ಲೌಸ್ಗೆ ಯಾನ್ ವರ್ಕ್ ಮಂತೊಂದುಲ್ಲೆ. ಅಂಚ ಉಂದು ಫೈನಲಿ ರೆಡಿ ಆಯಿ ಬೊಕ್ಕ ನಿಕ್ಲೆಗ್ ಯಾನ್ ತೂಪಾವೆ ಎಂಚ ಆತುಂಡು ಪಂದ್. ಉಂದು ಎನ್ನ ಹಸ್ಬೆಂಡ್ನ ಕಸಿನ್ನ ಮದಿಮೆಗ್ ಪಾಡ್ಗ ಪಂದ್ ರೆಡಿ ಮಂತೊಂದುಲ್ಲೆ. ನಮ ಇಂಚಿನ ಒವ್ವಾಂಡಲ ಆಕ್ಟಿವಿಟೀಸ್ ಮಂತುಂಡ ನಮಕ್ ಒಂಚೂರು ಮೈಂಡ್ಲ ಫ್ರೀ ಆದುಪ್ಪುಂಡು, ಮೈಂಡ್ ಫ್ರೆಶ್ ಆದುಪ್ಪುಂಡು. ಅಂಚನೆ ಒವ್ವಾಂಡಲ ಪೊಸತ್ ನಮ ಕಲ್ತ ಅಂದ್ ಪನ್ಪುನ ಒಂಜಿ ಖುಷಿಲ ಉಪ್ಪುಂಡು. ಅಂಚನೆ ನಮ ಕ್ರಿಯೇಟ್ ಮಂತಿನ, ನಮ ಮಲ್ದಿನ ಒಂಜಿ ಬ್ಲೌಸ್ ನಮ ವೇರ್ ಮಂತಾನಗ ನಮಕ್ ಐತಾತ್ ಸ್ಯಾಟಿಸ್ಫ್ಯಾಕ್ಷನ್ ಓಲ್ಲ ಉಪ್ಪುಜಿ.
ಹಾಯ್, ಹಲೋ, ನಮಸ್ಕಾರ, Preevi Vlogs ಸ್ವಾಗತ. ಸೊ ಇನಿ ಶುಕ್ರವಾರ ಬಯ್ಯ ರಾತ್ರಿ ಆತನಿತ್ತೆ. ಎಂಕುಲು ಪೊಳಲಿಗೆ ಪೋಂದುಲ್ಲ. ಇನಿ ಲಲಿತ ಪಂಚಮಿ. ಇನಿ ದೇವಸ್ಥಾನಕ್ಕೆ ಪೋಂಡ ಎಡ್ಡೆ. ಅಂಚೆನೆ ಅಲ್ಪ ಪ್ರಸಾದ ಮಾತ, ಪ್ರಸಾದ ರೂಪಡ್ ಸಾರಿ ಸೀರೆ ಮಾತ ಕೊರ್ಪೆರ್ ಪೋಯಿನಕ್ಲೆಗ್ ಮಾತ. ಬೊಕ್ಕ ಅಲ್ತ ಪ್ರಸಾದ ಎವ್ರಿ ಇಯರ್ ಆಲ್ಮೋಸ್ಟ್ ನಮ್ಮ ದೆತ್ತೊನರೆ ಟ್ರೈ ಮಲ್ಪುವ. ಅಂಚಾದ್ ಈ ವರ್ಷ ಎಲ್ಲ ಪೋಕ ಪಂದ್ ಪೋವೊಂದುಲ್ಲ. ಅಂಚ ಇತ್ತೆ ನಮ್ಮ ಕುಡುಪುದಂಚಿ ರೀಚ್ ಆಯ. ಕುಡುಪು ದೇವಸ್ಥಾನ ಉಂಡತೆ ಹಂಚಿ. ಸೊ ಎನ್ನ ಬಾಲೆ ಆರ್ಬಿ ವಿಡಿಯೋ ಮಂತೊಂದುಲ್ಲ, ಎಂಚ ಬರ್ಪುಂಡು ಗೊತ್ತಿಜ್ಜಿ ವಿಡಿಯೋ. ಕುಡುಪು ದೇವಸ್ಥಾನ ತುಪ್ಪಲೆ.
ಇಕ ನಮ್ಮ ಪೋತಿನ ಲಾಸ್ಟ್ ಟೈಮ್ ಯಾನ್, ಮಮ್ಮಿ ಬೊಕ ಬಜಮ್ಮ ಬೊಕ
ಬಜಮ್ಮ ಬಜಮ್ಮ ಅಂತ
ಯಾನ್, ಮಮ್ಮಿ, ಡ್ಯಾಡಿ ಪೋತಿನತೆ ಮಮ್ಮಿ.
ಹಾ,
ನಾನು ಎಲ್ಲಿ?
ಓಕೆ, ನಾನು ಅಲ್ಪ ದಿಕ್ವೆ. ಬಾಯ್ ಬಾಯ್.
ಪೊಳಲಿಗ್ ಪೋಪುನ ಸಾದಿ ಫುಲ್ಲ್ ಬ್ಲಾಕ್. ನಮ ಎತ್ಯ ದೇವಸ್ಥಾನಕ್ ಮಾತ ಲೈನ್ ಉಂತುದೆರ್.
ಚೋಚೆ ಬರ್ಪುಂಡು.
ಲಲಿತ ಪಂಚಮಿದ ಒಂಜಿ ಪ್ರಸಾದ ವಿತರಣೆ ಆವೊಂದುಂಡು ಲಲಿತ ಪಂಚಮಿಡ್ ಪೊಳಲಿಡ್.
ತಿಕ್ಕಂಡೆ ಖುಷಿ ಅಂಡೆ ಪ್ರಸಾದ ತಿಕ್ಕಂಡೆ. ಅವ ಮಾತ ಬೊರ್ಚಿ ಬಾಬಾ ಉಂಡಾತ ನಮ್ಮಡ
ಮೂಡು ಮೂಡು ಪಿಂಕ್
ಬೊರ್ಚಿ ಯಾರು.
ಮೂಡು ಮ್ಯಾಚಿಂಗ್ ಮ್ಯಾಚಿಂಗ್
ಆರು ಬಾಬಾ ವನಸ್ ಮಂತೊಂದುಂಡಲ್ಲಿ ಪೊಳಲಿ ನಮಕ್ ರಾತ್ರಿ ಇತ್ತೆ ಗಂಟೆ ರಾತ್ರಿ ಪತ್ತೊಂಜಿ ಕಾಲ ಆತ. ಮಾಮಿ ರಾತ್ರಿ ಪತ್ತೊಂಜರ ಗಂಟೆ ಆರು ತುಲೆ ವನಸ್ ಮನ್ಪುನಿ ಫುಲ್ಲು ಖಾಲಿ. ಆರು ರಡ್ನೇ ಸಲದ ವನಸ್ ಮಂತ ಒಂದುಲ್ಲ, ರಡ್ನೇ ಸಲದ ವನಸ್ ಆರುಣ. ಆರು ತೂಲೆ ಗಂಟೆ ಪದ್ರಾಡು ಪೊಳಲಿಡುಲ್ಲ. ಏರ್ ಇರ್ನಾ ಇರ್ನಾನೆ ಬೀಗನೆ ಎಂಕ್ ವೀಡಿಯೋ ದೆಪ್ಪು ಮಲ್ಲಕ. ಗಂಟೆ ಪದ್ರಾಡು ಇಂಕಲ ಆರು ಮೂಲು. ಬಾಬಾ ಡಸ್ಟ್ಬಿನ್ ಪಂಡೆ ಡಸ್ಟ್ಬಿನ್ ಪೆಜಿಲೆ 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 ಪನ್ಪೆ ಓಲು ಅಲ್ಪ ಪೋದ ಅಲ್ಪ ಸೈಡ್ ಅಲ್ಪ ಡಸ್ಟ್ಬಿನ್ ಉಂಡು ಪೋಲೆ ಪೋಲೆ ಅಲ್ಪ ಕೊನದು ಪಾಡ್ಲೆ. ಸೀರದ ರಾಶಿಯೇ ರಾಶಿ.
ಓ ಜೋಜಿ.
ಮತ್ತೆ ನಮ್ಮ ಪಿದಾಡ್ನಿ ಗಂಟೆ ಪದ್ರಾಡ ಅಂಡ್ ಪಿರಾಡು ಕುಲೋಂದಿರ್ ಮಾತ. ಇತ್ತೆ ನಮ್ಮ ಪಿದಾಡ್ನಿ ಗಂಟೆ ಪದ್ರಾಡ ಒಂದು ಪದ್ರಾಡು ಕೈತಲ ಒಂದು ಬತ್ತಂಡು. ದರ್ಶನ ಮಾತ ಬಾರಿ ಶೋಕುಡಾಂಡ್, ಪ್ರಸಾದ ಎಲ್ಲ ತಿಕ್ಕಂಡು, ಅನ್ನ ಪ್ರಸಾದ ಎಲ್ಲ ತಿಕ್ಕಂಡು ಮಸ್ತ್ ಖುಷಿ ಆಂಡ್. ಸೊ ನನ ನಿಕ್ಲೆಗ ನೆಕ್ಸ್ಟ್ ವ್ಲಾಗ್ ತಿಕ್ಕು. ಆತ್ನೆ ಟಾಟಾ, take care, bye bye. Hi hello ನಮಸ್ಕಾರ, Preevi Vlogsಗೆ ಸ್ವಾಗತ. ಸೊ ಇಂಕುಲಿತ ಕಟೀಲ್ಗೆ ಪಿದಾರ್ದ ಇನಿ ಅಲ್ಪ ಲಲಿತ ಪಂಚಮಿ ಉಂಡಿತ ಗಂಟೆ ನಾಲ್ಕು ಗಂಟೆ ಆತ್ ನಂಜ ಪೋಕ ಪಂದ್. ಬೊಕ್ಕ ಯಾನ್ ಆರ್ವಿ ಬೊಕ್ಕ ಎನ್ನ ಮಾಮಿ ಬೊಕ್ಕ ಎನ್ನ ಮೆಗ್ದಿ ಮತ್ತು ನಮ್ಮ ಪೋವೊಂದುಲ್ಲ. ಯಾನ್ ತುತ್ತುದೈತೆ ಸೀರೆ ಇಂದು ಕೋಡೆ ನಮಕ್ ಪೊಳಲಿಡ್ ತಿಕ್ಕಿನಂಚಿನ ಸೀರೆ ಪ್ರಸಾದ ಲೆಕ್ಕ ನಮಕ್ ತಿಕ್ಕೊಂಡತ್ತೆ ಅಲ್ಪ ಪೊಳಲಿ ಲಲಿತ ಪಂಚಮಿಗೆ ಅವು. ಸೊ ಇತ್ತೆ ಈ ಸಾರಿದ ಮೀಡು ಪಾಡ್ವೆ. ಬೊಕ್ಕ ನನ ಅಲ್ಪ ಇಂಚೊಪ್ಪುನಿ ಇದ ಲಲಿತ ಪಂಚಮಿ ಏತ್ ಜನ ಉಪ್ಪೆರ್ ಮಾತ ನಿಕ್ಲೆಗ್ ತೂಪವೆ. Okay, bye bye. ಸೊ ಉಂದು ತೂಲೆ ಉಂದು ಎಂಕ್ ಕೋಡೆ ಪೊಳಲಿಡ್ ತಿಕ್ಕಿನಂಚಿನ ಸೀರೆ ಮಸ್ತ್ ಶೋಕುಂಡು, ಮಸ್ತ್ ಕಂಫರ್ಟೇಬಲ್ ಆದುಂಡು. ನಮಕ್ ದೇವಸ್ಥಾನಡ್ ಇಂಚ ಸೀರೆ ತಿಕ್ಕಿನಲ್ಲ ತುತ್ತರ ಖುಷಿ ಆಪುಂಡು, ದೇವೆರ್ನ ಆಶೀರ್ವಾದ ಉಪ್ಪುಂಡು ಪಂದ್. ಸೊ ಅಂಚ ಅದೊಂದೆಲ್ಲ ಸಾರಿ ಶೋಕುಂಡೆ. ಡಿಂಪಿ ಬತ್ತಲು ಚಿಕ್ಕಿ ಬಂದರು, ನಮ್ಮ ಚಿಕ್ಕಿ ಬಂದರು. ಈಗ ಹಾಲ್ ತುನಾಗ ಓ ನೆನಪಾಪು ಪನಿಗೆ.
ಇದನ್ನು ಬೈದ.
ನಾನು ನೆನಪಾಪುಜಿ.
ಆ ಪೊಪ್ಪನ ಒಂಜಿ ಫ್ರೆಂಡ್ ಒಂಜಿ ಅಂಕಲ್ ಇತ್ತೆರ್ ನಮ್ಮ ಅತ್ಮೆ ನಮ್ಮ ಬೈದಿನಿ.
ನೆನಪಿಜ್ಜಿ.
ಅರೆ ಪೂರ ನೆಕ್ ತಿಕ್ಕದಿತ್ತೆ. ಓಲ ಗೊತ್ತಿಜ್ಜಿ. ಪೋಯ್ ನಾವು ಉತ್ತಗ ಪೋಯ್. ಎಸ್, ನಮ್ಮ ಇತ್ತೆ ರೀಚ್ ಒಂದು ಬತ್ತ ಕಟೀಲ್. ಬ್ಲಾಗ್ ಮುಲ್ಪ ಸ್ಟಾರ್ಟ್ ಆತನ.
Don't worry. That is going. Okay? You get the Jamappa? That's going. Okay?
We are going.
Okay.
Yeah. That side go.
Which side?
That side.
ಅಲ್ಪ ದೀಪಲಿತ್ತು ನಾನು car ಅಲ್ಪ ದಿಯೋಡ.
That is wrong route. ಹ್ಮ್.
ಅದೇ ಮಮ್ಮಿ, ನಿಕುಲ್ ಜಪ್ಪಲೆ, ಕಾರ್ ಪಾರ್ಕ್ ಮಂತ್ ಬರ್ಪೆ.
ಅಲ್ಪ ದೊಡ್ಡ ಜಾಗ ಇಜ್ಜಯ್ಯ ಆತಿತ್ತಂಡೆ.
ಅತ್ತೆ ಬೊಕ್ಕ ರಿಟರ್ನ್.
Mummy.
ಹಾ, ಪೊಯ್ ಪೊಯ್.
ಯಾರು ಬಂದ್ರೆ?
ಹ್ಮ್ ಉಂಟು ಉಂಟು ಉಂಟು, ಬತ್ತ ಅಲ್ಪ ಉಂಟು.
ಇತ್ತೆ ನಮ್ಮ ಕಟೀಲ್ ರೀಚ್ ಆಯ.
ಕತ್ತು ಪೊಲೀಸ್ ಇಲ್ಲ.
ತೂಲೆ ಈತ್ ರಶ್ ಉಂಡು ನಮ್ಮ.
ಪೊಲೀಸ್ ಇಲ್ಲ.
ಯಾವ ಪಂಡ ಇತಿ ಮಿತ್ತು ಬರ್ಪ ಜೀವ ಇತಿ ಮಿತ್ತು ಬರ್ಪೇನ ಯಾವ ಪಂಡಲ.
ಹ್ಮ್ ಟೂ ಎಂಚಾಂಡ್ಯ?
ಸಾಕಲ್ಲ ಇಂದು ಉಂಟು ಒಂದು ಕಾರ್ ಪೇನ ಒಂದು.
ಬೊಕ ಬೊಕ ಮುಲ್ಪಡ್ದಕ ಫಾಸ್ಟ್ ಉಂಡು ಒಂಚೂರು ಲೈನ್. ಉಂದು ತೂಲೆ, ಜನ ತೂಲೆಗೆ ಎಂಚ ಉಂಡು ಒಂದು ಕ್ರೌಡ್.
ಸತ್ಯ ಜನ ಉಂಡತೆ, ಮೂಲುಂಡು ಮೂಲು ಅವು ತೂಲೆ ಏತ್ ದೂರ ಉಂಡು.
ಸೊ ತೂಯರತ ಉಂದು ಈ ದಿನದ ವ್ಲಾಗ್. ಸೊ ಮಸ್ತ್ ಖುಷಿ ಆಂಡ್. ಪೊಳಲಿಗ್ಲ ಕಟೀಲಿಗ್ಲ ಲಲಿತ ಪಂಚಮಿಗೆ ಎವ್ರಿ ಇಯರ್ ಪೋಯರೆ ಟ್ರೈ ಮನ್ಪುವೆ. ಸೊ ಅಂಚಾದ್ ಈ ಇಯರ್ ನಮಕ್ ದೇವೆರ್ ಎತ್ತಾಯೆರ್ ಪೋಯರೆ. ಅಂಚೆನೆ ಪೊಳಲಿಡ್ ನಮ್ಮ ಲಾಸ್ಟ್ಗ್ ಪೋನಗ ಉಂಡತೆ ಸ್ಟೋರಿ ಪನ್ಪೆ ತೂಲೆ. ನಮ ಪೋಯ ಪೋದನಗ ಅಲ್ಪ ಆಲ್ಮೋಸ್ಟ್ ಸಾರಿ ಮಾತ ಖಾಲಿ ಅದು ಸ್ಟಾಪ್ ಮಂತಿತ್ತೆರ್. ನಮ್ಮ ಅಲ್ಪ ಜಪ್ ಗಾಡಿಡ್ದು ಜಪ್ಪುನಗ ಅನೌನ್ಸ್ ಮಂತೆರ್, ಪಿರ ಕೊರೊಂದುಲ್ಲ ಸೀರೆ ಬಲೆ ಲೈನ್ ಉಂತುಲೆ ಪಂದ್. ಅಂಚ ನಮ ಪೋಯ. ಸೊ ನಮಕ್ ಉಂಡತೆ ಒಂಜತ್ತ್ ರಡ್ಡತ್ತ್ ಮಸ್ತ್ ಸೀರೆಲು ತಿಕ್ಕಿಯ. ಪಂಡ ನಮ್ಮ ಲಾಸ್ಟ್ ಇತ್ತೆ ಅಕುಲೆ ಕೊರೊಂದಿತ್ತೆರ್ ದೆತೊನ್ಲೆ ದೆತೊನ್ಲೆ ಪಂದ್. ಮಸ್ತ್ ಸೀರೆ ತಿಕ್ಕುಂಡು. ಪಂಡ ಕೆಲವೊಂಜಿ ಫುಲ್ ಫುಲ್ ಸೀರೆ ಇಜ್ಜಾಂಡ ಹಾಫ್ ಇತ್ತುಂಡು. ಅವೆನ್ ಬಾಲೆಗ್ ಮಾತ ಡ್ರೆಸ್ ಮಾತ ಪೊಲ್ಲೆರೆ ಮಾತ ಮಸ್ತ್ ಯೂಸ್ ಮನ್ಪೊಲಿ. ದೇವೆರ್ನ ಸೀರತೆ ಪಾಡರೆ ನಮಕ್ ಖುಷಿ ಆಪುಂಡು. ಏತ್ ಪಾಡುವ ಆತ್ ಒಂಥರ ಖುಷಿ ಖುಷಿ ಆಪುಂಡು ಅಂಚಾದ್. ಬೊಕ್ಕ ನಮಕ್ ಕಟೀಲುಡ್ಲ ಅಂಚನೆ ಸೀರೆ ತಿಕ್ಕುಂಡು. ಬೊಕ್ಕ ಒಂಜಿ ಪೊರ್ಲುದ ಅನ್ನ ಪ್ರಸಾದ ಮಾತ ತಿಕ್ಕುಂಡು. ಸೊ ದಸರಾದ ಒಂಜಿ ಡೇಸ್ ಉಂಡತೆ ಮಸ್ತ್ ಮಸ್ತ್ ಎಡ್ಡೆ ಇತ್ತುಂಡು. ಖುಷಿ ಆಂಡ್, ಮನಸ್ಸುಗ್ಲ ಖುಷಿ ಆಂಡ್ ಮಾತ. ಪಂಡ ನಮ್ಮ ಸೆಲೆಬ್ರೇಟ್ ಎಡ್ಡೆ ಮಲ್ತ ದೇವಸ್ಥಾನಗ್ ಮಾತ ಪೋದು. ಅಂಚಾದ್ ನನ ನೆಕ್ಸ್ಟ್ ಇಯರ್ಲ ಇಂಚನೆ ಉಪ್ಪಡ್ ಪಂದ್ ಯಾನ್ ಎನ್ನುವೆ. ಅಂಚನೆ ದಸರಾ ಕರಿದ್ ಮಸ್ತ್ ದಿನ ಆಯಿ ಬೊಕ್ಕ ಯಾನ್ ಈ ವ್ಲಾಗ್ನ ಅಪ್ಲೋಡ್ ಮಂತೊಂದುಲ್ಲೆ. ನನ ನನ ನೆಕ್ಸ್ಟ್ ದ ವ್ಲಾಗ್ ತಿಕ್ಕುವೆ. ಆತ್ನೇಟ ಟಾಟಾ, ಟೇಕ್ ಕೇರ್, ಬಾಯ್ ಬಾಯ್.